ಬಂಗಾರಪೇಟೆ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಪಿಎಲ್ಡಿ ಬ್ಯಾಂಕ್ ಒಟ್ಟು 15 ಸ್ಥಾನಗಳಲ್ಲಿ 11 ಸ್ಥಾನಗಳನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಉಳಿದ 5 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಸುಳಿಕುಂಟೆ ರಘುನಾಥ್, ಬೂದಿಕೋಟೆ ಪುಷ್ಪ, ಬಂಗಾರಪೇಟೆ ಎಚ್.ಕೆ. ನಾರಾಯಣಸ್ವಾಮಿ, ಚಿಕ್ಕ ಅಂಕಂಡ ಹಳ್ಳಿ ನಾರಾಯಣಗೌಡ ಎಸ್ ಗೆದ್ದು ವಿಜಯಮಾಲೆ ಧರಿಸಿದರು. ಆದರೆ ಸಾಲಗಾರರಲ್ಲದ ಕ್ಷೇತ್ರದ ಅಭ್ಯರ್ಥಿ ಹೊಸೂರು ಕೃಷ್ಣಪ್ಪ ತನ್ನ ಪ್ರತಿಸ್ಪರ್ಧಿ ಎನ್ಡಿಎ ಅಭ್ಯರ್ಥಿ ಬಾಲಕೃಷ್ಣರವರ ವಿರುದ್ಧ ಸೋಲನ್ನು ಅನುಭವಿಸಿದ ಪ್ರಸಂಗ ನಡೆಯಿತು.
ನೂಕುನುಗ್ಗಲು, ಗದ್ದಲ, ತಲ್ಲಾಟ. ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ಬಾಲಕೃಷ್ಣರವರು ಗೆದ್ದ ಸಂಭ್ರಮದಲ್ಲಿ ವಿಜಯೋತ್ಸವ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಮತಗಟ್ಟೆಯ ಆವರಣದಿಂದ ಹೊರಬರುತ್ತಿದ್ದ ಶಾಸಕರನ್ನು ಕಂಡ ಅಪರಿಚಿತ ವ್ಯಕ್ತಿಯು ಬೆರಳು ತೋರಿಸಿ ವಾರ್ನ್ ಮಾಡಲಾಗಿದೆ ಎಂದು ಶಾಸಕರು ಆರೋಪಿಸಿದರು. ಇದರ ಪರಿಣಾಮ ಕಾಂಗ್ರೆಸ್ ಮತ್ತು ಎನ್ಡಿಎ ಕಾರ್ಯಕರ್ತರ ನಡುವೆ ವಾಗ್ಯುದ್ಧ, ನೂಕಾಟ, ತಲ್ಲಾಟ ಪ್ರಾರಂಭವಾಯಿತು. ಪೊಲೀಸರ ಹರಸಾಹಸದಿಂದ ನಡೆಯಬಹುದಾದ ದುರ್ಘಟನೆ ತಪ್ಪಿತು.
ಅವನ ಯಾವ ನನಗೆ ವಾರ್ನ್ ಮಾಡ್ದ, ನೀವೆಲ್ಲ ಇಲ್ಲೇ ಇರ್ರಿ, ಎಲ್ಲ ಇಲ್ಲೇ ಇರ್ರಿ. ನೀವು ವಾರ್ನ್ ಮಾಡ್ತಾ ಏನ್ರಿ? ನಾನು ಏನ್ರಿ ಮಾಡತ್ತ ಹುಡುಗರು? ನನ್ಗೆ ವಾರ್ನ್ ಮಾಡ್ತಾ ಇಲ್ರಿ? ನನಗೇನ್ರಿ ವಾರ್ನ್ ಮಾಡ್ದ ಹುಡುಗರು? ಇನ್ನು ಬಚ್ಚ ಹುಡುಗರು ನನಗೆ ವಾರ್ನ್ ಮಾಡ್ತಾರೆ. ಯಾಕಪ್ಪ ವಾರ್ನ್ ಮಾಡ್ಬೇಕು ನನಗೆ? ಬರ್ರಿ ಬರ್ರಿ. ಈಗ ನಮಗಿಷ್ಟೇ, ನನಗೆ ವಾರ್ನ್ ಮಾಡಿ ಹುಡುಗರು ಬೇಕು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನಗೆ ಏನಾದರೂ ಆದರೆ ಆ ಇಬ್ಬರು ನನಗೆ ನೇರವಾಗಿ ನನಗೆ ವಾರ್ನ್ ಮಾಡಿದ್ರೆ ನಿನಗಿದೆ ಅಂತ ಉಡಿಸಲು ಹುಡುಗರು ನನಗೆ ಗೊತ್ತಿಲ್ಲ ಯಾರು ಅಂತ. ನಾವೊಂದು ತೋರಿಸ್ತೀನಿ. ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದರು, ನನ್ನಿಂದ ಅವ್ರಿಗೇನು ತೊಂದರೆ ಆಗಿದೆ, ಏನು ನಾನೇನು ಅವ್ರನ್ನ ಕೆಳದ ಮಾತಾಡಿದ್ದೀನ, ಇಲ್ಲ ಅವ್ರನ್ನೇನಾದರೂ ಕೂಡ ನಾನು ಅವಾಜ್ ಪದ ಬಳಸಿದ್ದೀನ, ಅವ್ರು ಹೀಯಾಳಿಸಿದ್ದೀನ. ಒಂದು ಗೆದ್ದಿದ್ದೀರಿ ಸಂತೋಷ, ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ, ನಂದೇನು ಅಭ್ಯಂತರ ಇಲ್ಲ. 15 ಗೆದ್ದು ತಿಕಾ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಎಷ್ಟು ಗೆದ್ದು? 15 ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಒಂದು ಗೆದ್ಬಿಟ್ಟು MLA warn ಮಾಡ್ತಾನೆ, ರೇ ಅಪ್ಪ ಅಡೆಯ, ಯಾರು ಕ್ಯಾಂಡಿಡೇಟ್ ನನಗೆ ಗೊತ್ತಿಲ್ಲ, ನಿಮ್ಮ ಹುಡುಗರ ಬುದ್ಧಿ ಹೇಳು, ರೌಡಿಸಮ್ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತೀವಿ.
SN ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೌಡಿಸಂ ನಡೆಯೋದಿಲ್ಲ. ಈ ರೌಡಿಸಮ್, ಈ ದುರಂಕಾರ ಪಟ್ಟರೆ ಕಾನೂನು ಮುಖಾಂತರ ನಿಮ್ಗೆ ಏನು ಸಿಗುತ್ತಿದೆ ಅದು ನೀವು ಅನುಭವಿಸ್ತೀರಾ. ಹೇಗೆ ಗೆದ್ಬಿಟ್ಟಿದ್ದೀರಿ 15 16 ಸೀಟಿಗೆ? ಆದರೆ ಹೀನಾಯವಾಗಿ ಸೋತಿದ್ದೀರಿ. ಒಂದು ಈ ಬೂತಲ್ಲಿ ಈ ಕಾಂಪೌಂಡಿಂದ ಒಳಗಡೆ ಮಾಡಿದ ರಾಜಕಾರಣದಿಂದ, ನಮ್ಮ ಪೊಲೀಸವರ ಅಸಹಕಾರದಿಂದ ನೀವು ಗೆದ್ದಿದ್ದೀರಿ 17 ಓಟಲ್ಲಿ. ಅದು ಬಿಟ್ಟರೆ ಗೆದ್ದಿರೋ ಓಟಲ್ಲ ಅದು. ಇನ್ನು 9 ಜನ ನಾವು ಗೆಲ್ತಾ ಇದ್ದೀವಿ. ಇಷ್ಟು ಓಟ್ ತಗೊಂಡ್ರವರಿಗೆ 9 ಲೆಕ್ಕಕ್ಕೆ ಇರಲಿಲ್ಲ. ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದರು. ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನೋ ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ. ಇಲ್ಲಿ ಬಂದು ಕಾಂಪೌಂಡ್ ಒಳಗಡೆ ಹಣ ಹಂಚೆ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ. ಅದಕ್ಕೆ ಭಾಳ ಬಿಗ್ಬೇಡಿ. ಇವತ್ತು ಹೇಳ್ತೇನೆ, ಒಂದು ಗೆದ್ದಿದ್ರು ಕೂಡ, ಒಂದು ಸೋತಿದ್ರು ಕೂಡ ಅದು ಕೂಡ ಗೆದ್ದಾಗೇನೆ. ಯಾಕಂದ್ರೆ ಈ ನಾಯವಾಗಿ ಸೋತಿಲ್ಲ. ನಮ್ಮ 11 ಜನ ಯುನಾನಿಮಸ್ ಆಗಿದ್ರು. ಇವತ್ತು ಚುನಾವಣೆಗೆ ಹೋದ್ರಿ, ಚುನಾವಣೆಯಲ್ಲಿ 4ರಲ್ಲಿ ನಾವು ಅಭೂತಪೂರ್ವ ಜಯ ಸಾಧಿಸಿದ್ದೇವೆ. ನೀವು ಡಿಪಾಸಿಟ್ ಇಲ್ಲದೆ ಸೋತಿದ್ದೀರಿ. ಒಂದರಲ್ಲಿ 17 ಓಟಲ್ಲಿ ಗೆದ್ದಿರ್ಬೋದು. ಆದರೆ ನಾವು ಕೂಡ ಎಷ್ಟು ತಗೊಂಡಿದ್ದೀರಿ ಟೋಟಲ್? ಎಷ್ಟು ಇಲ್ಲಿ ನಾವು 430ರಲ್ಲಿ ನಾವು ಕೂಡ 200 ಓಟುಗಳನ್ನು ತಗೊಂಡಿದ್ದೀವಿ. 208. ನಾವೇನು ಹೀನಾಯವಾಗಿ ಸೋತಿಲ್ಲ ಇಲ್ಲಿ. 17 ಓಟು ಇಲ್ಲಿ ಆದರೂ ಕೂಡ ಅದು ಕೂಡ ನಮ್ಮ ಗೆಲುವೇ. ಯಾಕಂದರೆ ಏನೇ ಆಗಬೇಕಾದರೂ ಕೂಡ PLD ಬ್ಯಾಂಕ್ನಲ್ಲಿ ನಮ್ಮದೇ ಮೆಜಾರಿಟಿ ಬಿಟ್ಟರೆ ನಿಮ್ಮದು ಯಾವ ಮೆಜಾರಿಟಿನೂ ಇಲ್ಲ ಅಲ್ಲಿ. ನೀವು NDA ಪಕ್ಷ, BJP JDS ಎರಡೂ ಒಂದಾಗಿ ಅತಿರಥ ಹೋರಾಟ ಮಾಡಿ ಗೆದ್ದಿರ್ತಕ್ಕಂಥದ್ದು ಒಂದೇ. ಇವತ್ತು ಜನರಿಗೆ ನಿಮ್ಮ ಮುಖಂಡರನ್ನೇ ಹೇಳ್ತಾ ಇದ್ರು ನಾಮಿನೇಷನ್ ಸಂದರ್ಭದಲ್ಲಿ, ರೈತರು ನಮ್ಮ ಪರವಾಗಿದ್ದಾರೆ, ರೈತರು NDA ಪರವಾಗಿದ್ದಾರೆ, ರೈತರು ನಮಗೆ ತೀರ್ಪು ಕೊಡ್ತಾರೆ, ರೈತರು ನಮಗೆ ವೋಟ್ ಹಾಕಿ PLD bank ಗೆಲ್ಲಿಸ್ತಾರೆ ಅನ್ನೋ ಮಾತನ್ನ ಒಬ್ಬ ಮುಖಂಡರು ಒಬ್ರು ಹೇಳಿದ್ರು. ನಿಜ, ಇವತ್ತು ತೀರ್ಪು ಕೊಟ್ಟಿದ್ದಾರೆ.
93% ಒಂದು ಕಡೆ ತೀರ್ಪು ಕೊಟ್ಟಿದ್ದಾರೆ. ಕೇವಲ 7% ಅಂದರೆ ಒಂದು ಸೀಟ್ ಮಾತ್ರ ನಿಮಗೆ ದಕ್ಕಿದೆ ಅಷ್ಟೇ. ಇವತ್ತು ಹೇಳ್ತೇನೆ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ, ಬಂಗಾರಪೇಟೆ ತಾಲೂಕು, KGF ವಿಧಾನಸಭಾ ಕ್ಷೇತ್ರ ಇವೆರಡೂ ಒಳಗೊಂಡಂತಹ ಈ PLD ಬ್ಯಾಂಕ್ನಲ್ಲಿ ಇವತ್ತು ಕೂಡ ಕಾಂಗ್ರೆಸ್ದೇ ಮೇಲುಗೈ. ಕಾಂಗ್ರೆಸ್ ಇವತ್ತು 15 ಸೀಟುಗಳನ್ನು ಗೆದ್ದು ಇವತ್ತು ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು 15 ಗೆದ್ದರೂ ಕೂಡ ರೌಡಿಯಿಸಮ್, ಗೂಂಡಾಯಿಸಮ್, ದಬ್ಬಾಳಿಕೆ ಮಾತುಗಳು, ಕೆಟ್ಟ ಭಾಷೆ ಮಾತಾಡ್ತಕ್ಕಂಥದ್ದು ಇವ್ಯಾವುದನ್ನು ನಾವು ಮಾಡೋದಿಲ್ಲ. ಇದು ಕಾಂಗ್ರೆಸ್ಸಿಗರ ಸೌಮ್ಯ ಗುಣ. JDS ಅವರ ಬಂಡವಾಳ ಇವತ್ತು ಬಯಲಾಗಿದೆ. ಒಂದು ಗೆದ್ದು ರೌಡಿಸಮ್ ಮಾಡಿ ಒಬ್ಬ ಶಾಸಕರಿಗೆ ವಾರ್ನಿಂಗ್ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅವರು. ಒಬ್ಬ ಶಾಸಕ ವಾರ್ನಿಂಗ್ ಮಾಡ್ತಾ ಇದ್ರೆ ನಮ್ಮ ಪೊಲೀಸರು ಅವ್ರು ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ. ಎಲ್ಲಿ ನಿಂತ್ಕೊಂಡಿದ್ದು ಸಂತೋಷ, ನನಗೇನು ಬೇಸರ ಇಲ್ಲ. ಪೊಲೀಸರಿಗೇನೋ ಒಂಥರ ಪಾಪ ಅವರಿಗೆ ಇರಲಿ. ಆದರೆ ಒಂದು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಗೆದ್ದಿದ್ದೇವೆ. ಇಂಥ ರೌಡಿಸಮ್ಗೆ, ಪುಂಡಾಟಿಕೆಗೆ, ಈ ದಬ್ಬಾಳಿಕೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಎದುರೋದಿಲ್ಲ. ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಒಗ್ಗಟ್ಟಾಗಿದ್ದೇವೆ, ಶಕ್ತಿಯುತವಾಗಿದ್ದೇವೆ. ಒಂದು ಮತದಿಂದ ಒಂದು ಚುನಾವಣೆ ಒಂದು ಕ್ಷೇತ್ರನ ಕಳ್ಕೊಂಡಿದ್ದೇವೆ. ಈ ಮುಂಬರುವ ದಿನಗಳಲ್ಲಿ ಅದನ್ನು ಕೂಡ ಪಡೆಯಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಇವತ್ತು ಹೊಸೂರು ಕೃಷ್ಣಣ್ಣ ಹಿರಿಯರು ಕೆಲವು ಸೋತಿರ್ಬೋದು, ನಾವು ಕೈ ಬಿಡೋದಿಲ್ಲ. ಅವರು ಕೂಡ ಸರ್ಕಾರದಿಂದ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ನಮ್ಮೊಟ್ಟಿಗೆ ಇಟ್ಕೊಳ್ತೇವೆ. ಹೊಸೂರು ಕೃಷ್ಣಣ್ಣವರು ಕೂಡ ಸೋತಿದ್ರು ಕೂಡ ಅವರು ನಮಗೆ ನಮ್ಮ ಪಾಲಿಗೆ ಅವರು ಗೆದ್ದಿದ್ದಾರೆ. ಚುನಾವಣೆಯಲ್ಲಿ ಕೆಲವು ಮತದ ಸೋತಿರ್ಬೋದು, ಆದರೆ ಅವರು ನಮ್ಮ ಪಾಲಿಗೆ ಗೆದ್ದಿದ್ದಾರೆ. ನಮ್ಮ ನಾಯಕರವರು, ಅವರನ್ನು ನಾವು ಕೈ ಬಿಡೋ ಮಾತೇ ಇಲ್ಲ. ಅವ್ರಿಗೆ ಯಾವುದಾದ್ರೂ ಒಂದು ಸರ್ಕಾರದಲ್ಲಿ ಒಂದು ನಾಮಿನೇಷನ್ನ ಕೊಟ್ಟು ಅದೇ ಬ್ಯಾಂಕಲ್ಲಿ ಅವರನ್ನು ಮುಂದುವರಿಸಿ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಇನ್ನು ಮುಂದೆ ಕೂಡ ಇವತ್ತು.